ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಫ್ರೆಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಹತ್ರ ಇಂದ ವಿಶಾಲಾಕ್ಷಿ ಕಿತ್ಕೊಂಡಿರೋ ದುಡ್ಡನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಅಂತ ಸೂರ್ಯ ಟೆನ್ಷನ್ ಅಲ್ಲಿ ಎಲ್ರಿಗೂ ಫೋನ್ ಮಾಡಿ ಮನೆಯಿಂದ ಆಚೆ ಬರೋದಕ್ಕೆ ಹೇಳ್ತಾನೆ. ಆಗ ಮೀನಾ, ರವಿ ಮತ್ತೆ ಶ್ರುತಿ ಎಲ್ರು ಕೂಡ ಅಲ್ಲಿಗೆ ಬರ್ತಾರೆ. ಏನ್ ಮೀನಾ ಮರಿ, ಏನ್ ಸಮಾಚಾರ ಅಂತ ಶ್ರುತಿ ಕೇಳಿದಾಗ, ನನ್ಗೂ ಗೊತ್ತಿಲ್ಲ ಶ್ರುತಿ, ಬಂದಾಗಿಂದ ಹಿಂಗೆ ಒದ್ದಾಡ್ಕೊಂಡು ಏನೋ ಯೋಚನೆ ಮಾಡ್ತಾ ಇದಾರೆ ಇವ್ರು ಅಂತ ಮೀನಾ ಹೇಳ್ತಾಳೆ. ಏನದು ಹೇಳೋ ಸೂರ್ಯ ಅಂತ ರವಿ ಕೇಳಿದಾಗ, ಏ ಇರೋ ಚೇತ ಬರ್ಬೇಕು, ಆಮೇಲೆ ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಚೇತನ್ ಅಲ್ಲಿಗೆ ಬರ್ತಾನೆ. ಓಹೋ, ಏನು ಎರಡ್ ಜೋಡಿನೂ ಇಲ್ಲೇ ಇದ್ದೀರಾ, ಪರವಾಗಿಲ್ಲ ಅಂತ ಚೇತನ್ ಹೇಳ್ತಿರುವಾಗ, ಲೋ ಚೇತನ್ ಬಂದಾಯ್ತು ತಾನೆ, ಇವಾಗ್ಲಾದ್ರೂ ಹೇಳೋ ಸೂರ್ಯ ಅಂತ ರವಿ ಕೇಳ್ತಾನೆ. ಆಗ ಸೂರ್ಯ, ನೋಡಿ ನಾಳೆ ಎಲ್ರು ಒಂದು ಮುಖ್ಯವಾಗಿರೋ ಜಾಗಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದಾಗ, ಏನ್ ಮೀನಾ ಮರಿ ಎಲ್ಗ್ ಹೋಗ್ತಾ ಇದೀವಿ ಅಂತ ಶ್ರುತಿ ಕೇಳ್ತಾಳೆ. ನನ್ಗೇನು ಗೊತ್ತಿಲ್ಲ ಶ್ರುತಿ, ಅವ್ರು ನನ್ನ ಹತ್ರ ಏನು ಹೇಳಲಿಲ್ಲ ಅಂತ ಹೇಳಿ, ರೀ ಎಲ್ಲಿಗ್ರಿ ಹೋಗ್ಬೇಕು ಅಂತ ಮೀನಾ ಕೇಳ್ತಾಳೆ. ನಾಳೆ ನಾವೆಲ್ರೂ ಒಬ್ರ ಮನೆಗ್ ಹೋಗ್ತಾ ಇದೀವಿ ಕಣೆ ಅಂತ ಸೂರ್ಯ ಹೇಳ್ದಾಗ, ಯಾರ್ ಮನೆಗೂ ಅಂತ ರವಿ ಕೇಳ್ತಾನೆ. ನೋಡ ಒಂದ್ ಮನೆಗ್ ಹೋಗಿ ರಿಸರ್ಚ್ ಮಾಡ್ಬೇಕು ಅಂತ ಸೂರ್ಯ ಹೇಳ್ದಾಗ, ಅದನ್ನ ಕೇಳಿ ರವಿ ಶಾಕಲ್ಲೇ ನೋಡ್ತಿರ್ತಾನೆ. ಏನ್ ರಿಸರ್ಚ್ ಮಾಡೋದಕ್ಕೋ ಲೋ ಸೂರ್ಯ, ರಿಸರ್ಚ್ ಮಾಡೋದಕ್ಕೆ ನಾವೇನ್ ಸೈಂಟಿಸ್ಟ್ ಗಳೇನೋ ಅಂತ ರವಿ ಕೇಳ್ತಾನೆ. ಆಗ ಶ್ರುತಿ, ಮೀನಾ ಮರಿ ನನ್ನಿಂದ ಸಸ್ಪೆನ್ಸ್ ನ ತಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಪ್ಲೀಸ್ ಅದೇನು ಅಂತ ಬೇಗ ಹೇಳಿ, ಇಲ್ಲ ಅಂದ್ರೆ ನನ್ ತಲೆ ಸಿಡ್ದೋಗ್ಬಿಡುತ್ತೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ರೀ ಅದೇನ್ ವಿಷಯ ಅಂತ ಡೈರೆಕ್ಟ್ ಆಗಿ ಹೇಳ್ರಿ ಅಂತ ಮೀನಾ ಹೇಳ್ದಾಗ, ನಾಳೆ ನಾನು, ಚೇತ, ರವಿಕಾಂತ್ ಮತ್ತೆ ಈ ಮೈಕು ನಾವೆಲ್ಲರೂ ಒಬ್ರ ಮನೆಗೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಗಳಾಗಿ ಹೋಗ್ತೀವಿ ಅಂತ ಸೂರ್ಯ ಹೇಳ್ತಿದ್ದಂಗೆ ಅದನ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಏನು ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ಅಂತ ಶ್ರುತಿ ಕೇಳಿದಾಗ, ಹೌದು ನಾವ್ ನಾಲ್ಕು ಜನನು ಹೋಗ್ತಾ ಇದೀವಿ ಅಂತ ಸೂರ್ಯ ಹೇಳ್ತಾನೆ. ಏನ್ ಹೇಳ್ತಿದಾರೆ ಸೂರ್ಯ ಅವ್ರೆ, ನಾವೇನ್ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳ, ನಾವ್ ಯಾಕೆ ಅದನ್ ಮಾಡ್ಬೇಕು ಅಂತ ಶ್ರುತಿ ಕೇಳ್ತಾಳೆ. ಏನೋ ಸೂರ್ಯ ಆಟ ಆಡ್ತಿದ್ಯಾ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ತರ ಎಲ್ಲ ಆಕ್ಟಿಂಗ್ ಮಾಡೋದಕ್ಕೆ ಹೇಳ್ತಾ ಇದೆಯಲ್ಲ, ಲೇ ಅದೆಲ್ಲ ಕ್ರೈಮ್ ಕೊಡು ಅಂತ ರವಿ ಕೂಡ ಹೇಳ್ತಿರ್ತಾನೆ. ಲೋ ನಾವ್ ಯಾರ್ ಮನೆನೂ ದೋಚಕ್ ಹೋಗ್ತಾ ಇಲ್ಲ ಕಣೋ, ಆಗಿರೋ ತಪ್ಪನ್ನ ಕಂಡುಹಿಡಿಯೋದಕ್ಕೆ ಹೋಗ್ತಾ ಇದೀವಿ ಅಷ್ಟೇನೆ ಅಂತ ಸೂರ್ಯ ಹೇಳ್ದಾಗ, ಲೋ ಸೂರ್ಯ ತಪ್ಪು ಕಂಡುಹಿಡಿಬೇಕು ಅಂತ ಹೋಗಿ ನಾವೇ ತಪ್ಪು ಮಾಡ್ಬೋದೇನೋ ಏನೋ ನೀನು ಅಂತ ಚೇತನ್ ಹೇಳ್ತಿರುವಾಗ, ಯಾರ್ ಮನೆಗ್ ಹೋಗ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳು ಯಾರ್ ಮನೆಗ್ ರೈಡ್ ಹೋಗ್ತಾರೆ ಅಂತ ಕೊನೆವರೆಗೂ ಅವ್ರು ಯಾರ ಹತ್ರನೂ ಹೇಳೋದೇ ಇಲ್ಲ ಅಂತ ರವಿ ಹೇಳ್ತಿರ್ತಾನೆ. ರವಿ ಅದು ಒರಿಜಿನಲ್ ಆಫೀಸರ್ಗಳು, ನಾವೇನ್ ಒರಿಜಿನಲ್ ಆಫೀಸರ್ಗಳು ಅಲ್ವಲ್ಲ, ಯಾರು ಏನು ಅಂತ ಇವ್ರು ಹೇಳಿದ್ರೆ ತಾನೇ ಅದಕ್ಕೆ ತಕ್ಕನಂಗ್ ನಾವ್ ರೆಡಿ ಆಗೋದು ಅಂತ ಶ್ರುತಿ ಹೇಳಿದಾಗ, ಕರೆಕ್ಟ್ ಆಗಿರೋ ಪಾಯಿಂಟ್ ನೇ ಹಾಕ್ತೆ ಮೈಕು, ಮೀನಾ ಹತ್ರ ದುಡ್ಡನ್ ಕಿತ್ಕೊಂಡ್ ಹೋದ್ರಲ್ಲ ಅದು ಬೇರೆ ಯಾರು ಅಲ್ಲ ವಿಶಾಲಾಕ್ಷಿನಿ ಅಂತ ಸೂರ್ಯ ಹೇಳಿದಾಗ, ಅದನ್ನ ಕೇಳಿ ಮೀನಾಗೆ ಶಾಕ್ ಆಗುತ್ತೆ. ಅವ್ರ ಅಂತ ಮೀನಾ ಹೇಳ್ತಿರುವಾಗ, ಹೌದು ಕಣೆ ಮೀನಾ, ನೀನ್ ದುಡ್ಡನ್ನ ಕದ್ಕೊಂಡ್ ಹೋಗಿದ್ದು ಅವ್ರ ಕಡೆ ಹುಡುಗ್ರೆ ಅಂತ ಸೂರ್ಯ ಹೇಳ್ತಾನೆ. ರೀ ನನ್ಗೆ ಆವಾಗ್ಲೇ ಡೌಟ್ ಇತ್ತು, ಆದ್ರೆ ಸುಮ್ನೆ ಯಾಕೆ ಪ್ರೂಫ್ ಇಲ್ದೆ ಮಾತಾಡೋದು ಅಂತ ನಾನು ಸುಮ್ನೆ ಇದ್ದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಲೇ ಮೀನಾ ಆಯಮ್ಮನ್ಗೆ ಕಣೆ ಆರ್ಡರ್ ಸಿಕ್ಕಿರೋದು, ನಿನ್ಗೆ ಏಟ್ ಆಗಿದೆ ಅದಕ್ಕೆ ನೀನ್ ಬರೋದಕ್ ಆಗೋದಿಲ್ಲ ಅಂತ ಆವಾಗ್ಲೇ ಹೇಳಿ ಆರ್ಡರ್ ಆರ್ಡರ್ ತಗೊಂಡಿದ್ದಾರೆ ಅಂತಂದ್ರೆ ನೀನೇ ಯೋಚನೆ ಮಾಡು, ಇದೆಲ್ಲ ಅವ್ರಿಗೆ ತಾನೇ ಮಾಡ್ಸಿರೋದು ಅಂತ ಸೂರ್ಯ ಹೇಳ್ತಾನೆ. ಲೋ ಸೂರ್ಯ, ಹಾಗಾದ್ರೆ ಇದೆಲ್ಲ ಪ್ಲಾನ್ ಮಾಡಿನೇ ಮಾಡಿರೋದೇನೋ ಅಂತ ರವಿ ಕೇಳ್ತಿರುವಾಗ, ಹೌದು ಕಣೋ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಮರಿ, ಹಾಗಾದ್ರೆ ನಾವ್ ಆಲ್ರೆಡಿ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವಳನ್ನ ಒಳಗಡೆ ಹಾಕ್ಸೋಣ ಅಂತ ಶ್ರುತಿ ಕೇಳಿದಾಗ, ಇಲ್ಲ ಮೈಕೋ, ಆ ವಿಶಾಲಾಕ್ಷಿನೇ ಈ ಕೆಲಸ ಮಾಡಿದಾಳೆ ಅಂತ ಯಾವ್ದೇ ರೀತಿ ಪ್ರೂಫ್ ಇಲ್ವಲ್ಲ ನಮ್ಮ ಹತ್ರ, ಆದ್ರಿಂದ ನಾವ್ ಪೊಲೀಸರ ಹತ್ರ ಹೋದ್ರು ಕೂಡ ಆ ಯಮ್ಮನ್ನ ನಾವೇನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದೇ ತರ ಆ ದುಡ್ಡನ್ನ ನಾವ್ ವಿಶಾಲಾಕ್ಷಿಯಿಂದ ವಾಪಸ್ ಪಡ್ಕೋಬೇಕು ಅಂತಂದ್ರೆ ನಾವೇ ಆಕ್ಷನ್ ಗಿಳಿಬೇಕು. ಆ ದುಡ್ಡು ಅದೇ ಮನೇಲೇ ಇದೆ, ಅಲ್ಲಿ ಹೋಗಿ ಹುಡುಕಿದ್ರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ಅದಕ್ಕೆ ಈ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಂತ ಆಕ್ಟಿಂಗ್ ಮಾಡ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ವಾವ್ ಸೂರ್ಯ ಅವರೇ, ಇಂಟ್ರೆಸ್ಟಿಂಗ್ ಆಗಿದೆ, ಇದು ಒಳ್ಳೆ ಐಡಿಯಾನೇ ಅಂತ ಶ್ರುತಿ ಹೇಳ್ತಿರುವಾಗ, ಏ ಶ್ರುತಿ, ನೀನ್ ಸುಮ್ನೆ ಇರಿ, ಅವ್ನ ಎತ್ಕಟ್ಬೇಡ ಅಂತ ರವಿ ಹೇಳಿ, ಲೋ ಸೂರ್ಯ, ಇದ್ ಆಟ ಆಡೋ ಕೆಲ್ಸ ಅಲ್ಲ ಕಣೋ, ಆಮೇಲೆ ಮುಂದೆ ದೊಡ್ಡ ಸಮಸ್ಯೆ ಆದ್ರೂ ಆಗುತ್ತೆ, ಯೋಚನೆ ಮಾಡು ಅಂತ ರವಿ ಹೇಳ್ತಿರ್ತಾನೆ. ಇವನೊಬ್ಬ ಯಾವಾಗ್ಲೂ ಎಲ್ಲದಕ್ಕೂ ಭಯ ಪಡ್ತಾನೆ ಇರ್ತಾನೆ, ಇದೆಲ್ಲ ಥ್ರಿಲ್ಲಿಂಗ್ ಆಗಿರುತ್ತೆ ರವಿ ಅಂತ ಶ್ರುತಿ ಹೇಳ್ತಿರುವಾಗ, ಹಾ ಸಿಕ್ಕಾಕೊಂಡ್ರೆ ಜೈಲಲ್ಲಿ ಕೂಡ ಇನ್ನೂ ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ರವಿ ಹೇಳ್ತಿರ್ತಾನೆ. ಅಯ್ಯೋ ಹೋಗು ಅಂತ ಶ್ರುತಿ ಹೇಳ್ತಾಳೆ. ಕರೆಕ್ಟ್ ಕಣೋ ರವಿ ನೀನ್ ಹೇಳ್ತಿರೋದು, ಅಲ್ಲ ನಮ್ಮನ್ ಹೋಗಿ I T ಆಫೀಸರ್ಗಳು ಅಂದ್ರೆ ಯಾರಾದ್ರೂ ನಮ್ ತರ ಹೇಳು ಅಂತ ಚೇತನ್ ಹೇಳ್ದಾಗ, ಲೋ ಚೇತ ಅದೆಲ್ಲ ನಿನ್ ತಲೆ ಕೆಡ್ಸ್ಕೋಬೇಡ ಕಣೋ, ನಾನೆಲ್ಲ ಪಕ್ಕಾ ಪ್ಲಾನ್ ಮಾಡಿಟ್ಟಿದ್ದೀನಿ, ಎಷ್ಟು ಪಿಕ್ಚರ್ ಗಳು ನೋಡಿದೀನಿ ನಾನು, ಅದ್ರಲ್ಲಿ ಏನೇನ್ ಸೆಟಪ್ ಇದಾವೆ ಅಂತ ಎಲ್ಲ ನಾನ್ ನೋಡ್ ತಿಳ್ಕೊಬಿಟ್ಟಿದ್ದೀನಿ. ಹಾಗೆ ನಾನು ಎಲ್ರಿಗೂ ಕಾರ್ನ ರೆಡಿ ಮಾಡೋದು ಕೂಡ ನನ್ ಫ್ರೆಂಡ್ ಕೇಳಿದೀನಿ, ಅವನು ಸರಿ ಆಯ್ತು ಮಾಡ್ಕೊಡ್ತೀನಿ ಅಂತಾನು ಹೇಳಿದಾನೆ ಅಂತ ಸೂರ್ಯ ಹೇಳ್ತಿರುವಾಗ, ವಾವ್ ಸೂರ್ಯ ಅವ್ರೆ ಗ್ರೇಟ್ ನೀವು, ಇನ್ನೇನ್ I D card ಸಿಕ್ಕಿದ್ರೆ ಸಾಕು ಹೋಗಿ ಮಾಡ್ಬಿಡೋಣ ಅಂತ ಶ್ರುತಿ ಹೇಳ್ತಿರ್ತಾಳೆ. ರೀ ವಿಶಾಲಾಕ್ಷಿ ಅವರು ನಮ್ ಮುಖ ನೋಡಿತಾ ಇರ್ತಾನೆ, ಅವ್ರು ನಮ್ಮನ್ನ ಗುರುತಿಡಿಯೋದಿಲ್ವೇನ್ರಿ ಅಂತ ಮೀನಾ ಕೇಳಿದಾಗ, ಅದೆಲ್ಲ ಕರೆಕ್ಟೇ ಕಣೆ, ಅದ್ರಲ್ಲೂ ವಿಶಾಲಾಕ್ಷಿ ಇದ್ದಾಳಲ್ಲ, ಆ ಯಮ್ಮ ತುಂಬಾ ಈಸಿಯಾಗಿ ಯಾಮಾರೋ ಅಂತವಳು ಅಲ್ವೇ ಅಲ್ಲ, ಅದಕ್ಕೆ ನಾವು ಅವ್ರ ಮನೆಗೆ ಹೋಗೋ ಟೈಮಲ್ಲಿ ಆ ಯಮ್ಮ ಅಲ್ಲಿ ಇರ್ಬಾರ್ದು ಅಂತ ಕಸ್ತೂರಿ ಆಂಟಿ ಮನೆಗೆ ಹೋಗೋದಕ್ಕೆ ಎಲ್ಲಾ ರೀತಿನೂ ತಯಾರು ಮಾಡಿಟ್ಟಿದ್ದೀನಿ. ಆಮೇಲೆ ಅವ್ಳ ಜೊತೆ ಇರೋರೆಲ್ಲ ಬರೀ ಪೊರ್ಕಿ ನನ್ ಮಕ್ಳೇ ಕಣೆ, ಅವಕ್ಕೆಲ್ಲ ಸರಿಯಾಗಿ ಓದು ಬರಹ ಏನೂ ಇಲ್ಲ, ಹಾಗಾಗಿ ನಮ್ಮ ಹತ್ರ ಅವ್ರು ಏನು ಕೇಳೋದು ಇಲ್ಲ, ನಾವೇನೇ ಹೇಳಿದ್ರು ಕೂಡ ಅದ್ನೇ ನಂಬ್ಕೊಂಡ್ಬಿಡ್ತಾರೆ. ನಾವಲ್ಲಿಗೆ ಹೋಗಿ I T ಆಫೀಸರ್ಗಳು ಅಂತ ಹೇಳಿದ ತಕ್ಷಣನೇ ಹಂಗು ಹಿಂಗು ನೋಡಿ ಲಾಸ್ಟ್ ಗೆ ವಿಶಾಲಾಕ್ಷಿ ಫೋನ್ ಮಾಡ್ತಾರೆ ಅಷ್ಟೇನೆ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಸೂರ್ಯ ಅವ್ರೆ, ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ಗಳು ಎಲ್ಲ ಬರ್ತಿದ್ದಾಗೇನೆ ಎಲ್ರು ಫೋನ್ ಕೂಡ ತಗೊಂಡ್ಬಿಡ್ತಾರೆ, ಅದೇ ತರ ಮನೇಲಿ ಕೂಡ ಜಾಮರ್ ಎಲ್ಲ ಹಾಕಿ ಸೆಟ್ ಮಾಡ್ಬಿಡ್ತಾರೆ, ಆಗ ಆ ಮನೆಯಿಂದ ಯಾರ್ ಯಾರ ಜೊತೆನೂ ಕಮ್ಯುನಿಕೇಟ್ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಶ್ರುತಿ ಹೇಳ್ತಿರ್ತಾಳೆ. ಸೂಪರ್ ಮೈಕೋ, ಇದಕ್ಕೆಲ್ಲ ನೀನೇ ಕರೆಕ್ಟ್ ಆಗಿರೋದು. ಸರಿ ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಗೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅಂತ ಆಕ್ಟ್ ಮಾಡೋದಕ್ಕೆ ಒಬ್ರು ವ್ಯಕ್ತಿ ಬೇಕು ಅಂತ ಸೂರ್ಯ ಹೇಳ್ತಿರುವಾಗ ಎಲ್ರು ಯೋಚನೆ ಮಾಡ್ತಿರ್ತಾರೆ. ಆಗ ರವಿ, ಲೇ ಸೂರ್ಯ, ಇದಕ್ಕೆ ಮನೋಜ ಕರೆಕ್ಟ್ ಆಗಿರ್ತಾನ ಕಣೋ, ಅವನ ನೋಡಿದ್ರೆ ಒಬ್ಬ ಆಫೀಸರ್ ತರನೇ ಕಾಣಿಸ್ತಾನೆ ಅಂತ ರವಿ ಹೇಳ್ತಾನೆ. ಏ ಬೇಡ ಕಣೋ, ಆ ಪೆಂಗಿನ್ ಏನಾದ್ರೂ ಕರ್ಕೊಂಡ್ ಹೋದ್ರೆ ಎಲ್ಲಾ ಕೆಲ್ಸನೂ ಹಾಳ್ ಮಾಡ್ಬಿಡ್ತಾನೆ, ಅದು ಅಲ್ದೆ ಅವನ ಹತ್ರ ಈ ವಿಷಯನೆಲ್ಲ ಹೇಳಿದ್ರೆ ಅವ್ನ ಅಲ್ಲಿಗ್ ಬರೋದು ಇಲ್ಲ ಕಣೋ, ಅದಕ್ಕೆ ಅವ್ನ್ ಬೇಕಾಗಿಲ್ಲ ಅಂತ ಸೂರ್ಯ ಹೇಳಿದಾಗ, ನೀನ್ ಹೇಳೋದು ಒಂದ್ ರೀತಿ ಸರಿನಾ ಕಣೋ ಸೂರ್ಯ, ಅವನು ಈ ವಿಷಯದಲ್ಲೆಲ್ಲ ಸ್ವಲ್ಪ ವೀಕು ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ, ಲೇ ರವಿ ಸುಮ್ನೆ ನೀನೇ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗ್ಬಿಡು ಅಂತ ಸೂರ್ಯ ಹೇಳಿದಾಗ, ಇಲ್ಲ ಇಲ್ಲ ಆಗಲ್ಲ ಸೂರ್ಯ ಅವ್ರೆ, ಆ ಆಫೀಸರ್ ರೋಲ್ಗೆಲ್ಲ ನಾನೇ ಕರೆಕ್ಟ್ ಆಗಿರ್ತೀನಿ ಅಂತ ಶ್ರುತಿ ಗಂಭೀರದಿಂದ ಹೇಳ್ತಾಳೆ. ಯಾರು ನೀನಾ ನೋಡೋದಕ್ಕೆ ಒಳ್ಳೆ ಕಾಲೇಜ್ ಹೋಗ್ತಾ ಇರೋ ಹುಡುಗಿ ತರ ಕಾಣಿಸ್ತಿದ್ಯಾ, ನಿನ್ನನ್ ಹೋಗಿ ಆಫೀಸರ್ ಅಂದ್ರೆ ಯಾರಾದ್ರೂ ನಂಬ್ತಾರಾ, ನಿನಗ್ ತಕ್ಕನಂಗೆ ಯಾವ್ದಾದ್ರು ಸೈಡ್ ರೋಲ್ ಇದ್ರೆ ತಗೋ ಅಂತ ರವಿ ಕಿಂಡಲ್ ಮಾಡ್ತಿರ್ತಾನೆ. ಓ ನೀನೇನು ನೋಡೋದಕ್ಕೆ ಅಮೆರಿಕ ಪ್ರೆಸಿಡೆಂಟ್ ತರ ಕಾಣಿಸ್ತೀಯಾ, ಹಲೋ ಒಂದ್ ರೀತಿ ನಾನ್ ಬೇಕಾದ್ರೂ ಆಕ್ಟಿಂಗ್ ಮಾಡ್ಬಿಡ್ತೀನಿ, ಯಾಕಂದ್ರೆ ಎಷ್ಟು ಮೂವಿಗ್ ಡಬ್ಬಿಂಗ್ ಮಾಡಿದೀನಿ ಗೊತ್ತಾ, ಅದಕ್ಕೆ ನನ್ಗೆ ಹೇಗ್ ಮಾತಾಡ್ಬೇಕು ಅಂತ ಕರೆಕ್ಟ್ ಆಗಿ ಗೊತ್ತಿದೆ ಅಂತ ಶ್ರುತಿ ಹೇಳ್ತಿರುವಾಗ, ಓಕೆ ಮೋಟ್ ಮಿಠಾಯಿ ನೀನೇ ಚೀಫ್ I T officer ಸರಿನಾ ಅಂತ ಸೂರ್ಯ ಹೇಳಿದಾಗ ಅದನ್ನ ಕೇಳಿ ಶ್ರುತಿ ತುಂಬಾನೇ ಖುಷಿ ಪಡ್ತಾಳೆ. ನಂತರ ಹೌದು ಮೀನಾ ಮರಿಗೆ ಏನ್ ಕ್ಯಾರೆಕ್ಟರ್ ಕೊಡ್ತೀರಾ ಅಂತ ಶ್ರುತಿ ಕೇಳಿದಾಗ, ಮೀನಾ ಅಲ್ಲಿಗೆ ಬರೋದಕ್ ಆಗೋದಿಲ್ಲ ಮೈಕು, ಯಾಕಂದ್ರೆ ಈಗ ಆಲ್ರೆಡಿ ಅವಳು ಒಂದ್ಸಲ ಆ ಮನೆಗ್ ಹೋಗ್ ಬಂದಿದ್ದಾಳೆ, ಆ ಮನೇಲಿ ಎಲ್ರಿಗೂ ಮೀನಾ ಚೆನ್ನಾಗಿ ಗೊತ್ತಿರುತ್ತೆ, ನಾವ್ ಹೋಗ್ತಾ ಇರೋದು ಬರೀ ನಾಲ್ಕೇ ಜನ ಮಾತ್ರನೇ ಅಂತ ಸೂರ್ಯ ಹೇಳಿ, ಹೌದು ಮೀನಮ್ಮ ನಿನ್ನ ದುಡ್ಡನ್ನ ಯಾವ್ದ್ರಲ್ಲೇ ಇಟ್ಟಿದ್ದೆ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಆ ದುಡ್ಡನ್ನ ಯಾವ ರೀತಿ ತಗೊಂಡೋದ್ಲು, ಹಾಗೆ ಯಾವ ಕವರ್ ಅಲ್ಲಿ ತಗೊಂಡ್ ಹೋಗಿದ್ಲು ಎಲ್ಲಾ ವಿಷಯನೂ ಸೂರ್ಯನ ಹತ್ರ ಹೇಳ್ತಾಳೆ. ಪರವಾಗಿಲ್ಲ ಸಿಸ್ಟರ್, ಇಷ್ಟೊಂದು ಡೀಟೇಲ್ಸ್ ನ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿದ್ದೀರಲ್ಲ ಅಂತ ಚೇತನ್ ಹೇಳ್ತಿರುವಾಗ, ಹೌದು ಅಣ್ಣ, ಅದ್ ಮಾಮೂಲಿ ದುಡ್ಡಲ್ಲ, ನನ್ ತಂಗಿ ಕಷ್ಟಪಟ್ಟಿರೋ ದುಡ್ಡದು, ಅದಕ್ಕೆ ಅದನ್ನ ಹುಷಾರಾಗಿ ತಗೊಂಡ್ ಹೋಗ್ತಿದ್ದೆ ಅಂತ ಮೀನಾ ಚೇತನ್ ಹತ್ರ ಹೇಳ್ತಾಳೆ. ಸರಿ ಬಿಡಮ್ಮ, ನೀನ್ ಟೆನ್ಷನ್ ತಗೋಬೇಡ, ಖಂಡಿತವಾಗ್ಲೂ ಆ ಕವರ್ ವಿಶಾಲಾಕ್ಷಿ ಮನೇಲೇ ಇರುತ್ತೆ, ಖಂಡಿತ ಅದನ್ನ ಹುಡುಕಿ ತಗೊಂಡ್ ಬಂದೇ ಬರ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಲೋ ಸೂರ್ಯ, ಅಕಸ್ಮಾತ್ ನಾವೇನಾದ್ರೂ ಸಿಕ್ಕಾಕೊಬಿಟ್ರೆ ಅಂತ ರವಿ ಹೇಳ್ತಿರುವಾಗ, ಲೋ ರವಿಗ, ಅಕಸ್ಮಾತ್ ನಾವ್ ಆ ಹೆಂಗಸತ್ರ ಸಿಕ್ಕಾಕೊಂಡ್ರು ಕೂಡ ಅವಳು ಏನು ಮಾಡೋದಕ್ ಆಗೋದಿಲ್ಲ ಕಣೋ. ಯಾಕಂದ್ರೆ ಅವ್ರೇನಾದ್ರೂ ಪೊಲೀಸರ ಹತ್ರ ಹೋದ್ರು ಕೂಡ ಮೊದ್ಲು ಸಿಕ್ಕಾಕೊಳ್ಳೋದೇ ಅವ್ರು. ಯಾಕಂದ್ರೆ ಕದ್ದಿರೋದು ಅವ್ರ ಕಡೆ ಹುಡುಗ್ರೆ ಅಲ್ವೇನೋ. ಏನಾದ್ರೂ ವಿಚಾರಣೆ ನಡೀತು ಅಂತಂದ್ರೆ ಆಯಮ್ಮನ್ಗೆ ಕಷ್ಟ. ಅದಕ್ಕೆ ಅವ್ರ ಕೈಲಿ ನಮ್ಗೇನು ಮಾಡೋದಕ್ ಆಗೋದಿಲ್ಲ ಕಣೋ. ನಾವು ಪ್ಲಾನ್ ಮಾಡ್ದಂಗೆ ಈ ಕೆಲ್ಸನ ಮಾಡ್ ಮುಗ್ಸೋಣ, ದುಡ್ಡು ಸಿಕ್ತಿದ್ದಂಗೆನೆ ಅಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ಅಂತ ಸೂರ್ಯ ಹೇಳ್ತಿರ್ತಾನೆ. ಸರಿ, ಯಾರ್ಯಾರಿಗೆ ಏನೇನ್ ಕ್ಯಾರೆಕ್ಟರ್ ಅಂತ ಹೇಳ್ಬಿಡಿ ಅಂತ ಹೇಳಿದಾಗ, ಮೈಕೋ ನಿನ್ ಮೇನ್ ಆಫೀಸರು, ಹೇ ರವಿಗ ನಿನ್ ಶ್ರುತಿ ಕೈ ಕೆಳಗಡೆ ಕೆಲಸ ಮಾಡೋನು, ನಾನು ನಿಮ್ಮಿಬ್ಬರಿಗೂ ಅಸಿಸ್ಟೆಂಟು, ಚೇತನ್ ನನಗೆ ಅಸಿಸ್ಟೆಂಟ್ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ, ಓಕೆ ನನ್ಗೆ ಹಿಂದಿ ಮಾತಾಡೋದು ಕೂಡ ಬರುತ್ತೆ, ಅಲ್ಲಿರೋರ್ ಹತ್ರ ನಾನು ಹಿಂದಿ ಮಾತಾಡಿದ್ರೆ ಅವ್ರಿಗೆ ಏನ್ ಹೇಳ್ಬೇಕು ಅಂತಾನೂ ಗೊತ್ತಾಗೋದಿಲ್ಲ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಶ್ರುತಿ ಹೇಳ್ತಿರುವಾಗ, ಲೋ ರವಿಗ ನಮ್ಮ ಮೈಕು ಬೇಜಾನ್ ಲ್ಯಾಂಗ್ವೇಜ್ ತಿಳ್ಕೊಂಡೈತೆ ಕಣೋ ಅಂತ ಸೂರ್ಯ ಖುಷಿಯಿಂದ ಹೇಳ್ತಿರ್ತಾನೆ. ಲೋ ಚೇತನ್, ನಿನ್ಗೆ ಇದ್ರಲ್ಲಿ ಏನು ಬೇಜಾರಿಲ್ಲ ಅಲ್ವೇನೋ, ಮಾಡ್ತೀಯ ತಾನೆ ಅಂತ ಸೂರ್ಯ ಕೇಳಿದಾಗ, ಲೋ ಸೂರ್ಯ ಸಿಸ್ಟರ್ ಹೆಲ್ಪ್ ಆಗುತ್ತೆ ಅಂತಂದ್ರೆ ನಾನ್ ಖಂಡಿತ ಮಾಡೇ ಮಾಡ್ತೀನಿ ಕಣೋ ಅಂತ ಚೇತನ್ ಹೇಳ್ತಿರ್ತಾನೆ. ಎಲ್ಲ ಸರಿ ಕಣೋ, ಆದ್ರೆ ಯಾರ್ ಕೈಲೂ ಸಿಕ್ಕಾಕೊಳ್ತಿರೋ ರೀತಿ ನಾವ್ ಇದನ್ ಮಾಡ್ಬೇಕು ಅಂತ ರವಿ ಹೇಳ್ತಿರುವಾಗ, ಹೌದು ರೀ, ನಾವ್ ಇದನ್ನ ಹುಷಾರಾಗ್ ಮಾಡ್ಬೇಕು, ಯಾಕಂದ್ರೆ ನಾವೇನೋ ಮಾಡೋದಕ್ ಹೋಗಿ ಇನ್ನೇನೋ ಆಗ್ಬಾರ್ದಲ್ವಾ, ನಮ್ಮಿಂದ ರವಿ ಮತ್ತೆ ಶ್ರುತಿಗಿಬ್ರಿಗೂ ಯಾವ್ದೇ ರೀತಿ ತೊಂದ್ರೆ ಆಗ್ಬಾರ್ದು ರೀ ಅಂತ ಮೀನಾ ಹೇಳ್ತಿರ್ತಾಳೆ. ಮೀನಾ ಮರಿ ಆ ರೀತಿ ಏನಾದ್ರೂ ಆದ್ರೂ ಕೂಡ ನೋಡ್ಕೊಳ್ಳೋಣ ಬಿಡಿ, ನಿಮ್ಗೋಸ್ಕರ ನಾವ್ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೇಗೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಲೇ ಮೀನಾ, ನೀನೇನು ತಲೆ ಕೆಡ್ಸ್ಕೋಬೇಡ ಕಣೆ, ನಾನು ಎಲ್ಲದನ್ನು ಡಬಲ್ ಚೆಕ್ ಮಾಡೇ ಪ್ಲಾನ್ ಮಾಡಿದ್ದೀನಿ, ಎಲ್ಲ ಚೆನ್ನಾಗೇ ನಡೆಯುತ್ತೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ ಸೂರ್ಯ ಮೀನನ್ಗೆ ಸಮಾಧಾನ ಮಾಡ್ತಾನೆ. ಹಾಗೆ ಎಲ್ರು ಟೀಮ್ ಆಗಿ ದುಡ್ಡು ಹಿಡಿಯೋದಕ್ಕೆ ಪ್ಲಾನ್ ಮಾಡಿ ರೆಡಿ ಆಗ್ತಾರೆ. ಈ ಕಡೆ ಬೆಳಿಗ್ಗೆನೆ ಸೂರ್ಯ, ಚೇತನ್, ರವಿ ಮತ್ತೆ ಶ್ರುತಿ ನಾಲ್ಕು ಜನನು ಕಾರಲ್ಲಿ ಬಂದು ವಿಶಾಲಾಕ್ಷಿ ಆಚೆ ಹೋಗ್ಲಿ ಅಂತಾನೆ ರೋಡಲ್ಲೇ ಕಾಯ್ತಾ ಕೂತ್ಕೊಂಡಿರ್ತಾರೆ. ಆಗ ರವಿ ಮಾತ್ರ ಇನ್ನೂ ಟೆನ್ಷನ್ ಮಾಡ್ಕೊಂಡು ಇದರಿಂದ ಏನು ತೊಂದ್ರೆ ಆಗದೆ ಇದ್ರೆ ಸಾಕಪ್ಪ ಅಂತ ಅನ್ಕೋತಿರ್ತಾನೆ. ಏ ರವಿ, ಎಲ್ಲದಕ್ಕೂ ರೆಡಿ ತಾನೆ, ನೀನ್ ಯಾಕೆ ಈ ರೀತಿ ಟೆನ್ಷನ್ ಅಲ್ಲಿ ಇದೀಯಾ ಅಂತ ಶ್ರುತಿ ಕೇಳ್ತಿರುವಾಗ, ನೀನೇ ನಮ್ಮ ಒಪ್ಕೊಂಡ್ ಬಿಡ್ತೀಯಾ, ಆದ್ರೆ ಏನಾದ್ರೂ ಸಿಕ್ಕಾಕೊಂಡ್ವಿ ಅಂತಂದ್ರೆ ಜೈಲ್ ಕಂಬಿ ಎಣಿಸ್ಬೇಕಾಗುತ್ತೆ ನಾವು ಅಂತ ರವಿ ಹೇಳ್ತಿರ್ತಾನೆ. ಲೋ ರವಿಗಾನ್, ಎಲ್ಲಾ ರೀತಿ ತಯಾರಿ ಆಗಿದೆ ತಾನೆ, ನೀನ್ ಯಾಕೋ ಟೆನ್ಷನ್ ತಗೋತೀಯಾ, ನೋಡೋ ಅಲ್ಲಿ ಮೈಕ್ ಇರೋಷ್ಟು ಧೈರ್ಯ ಕೂಡ ನಿನ್ಗಿಲ್ವಲ್ಲೋ ಅಂತ ಸೂರ್ಯ ರವಿನ್ ಕಿಂಡಲ್ ಮಾಡ್ತಿರ್ತಾನೆ. ಈ ಕಡೆ ವಿಶಾಲಾಕ್ಷಿ ಮನೇಲಿರೋ ಹುಡುಗರನ್ನೆಲ್ಲ ಕರೆದು ಮಂಟಪದ ಅಡ್ವಾನ್ಸ್ ಕೊಡೋದಕ್ ಬರ್ತಾರೆ. ಅವ್ರ ಹತ್ರ ದುಡ್ಡಿಸ್ಕೊಂಡು ಎತ್ತಿಡಿ ಅಂತ ಹೇಳಿ ಅವಳ ಚೇಲನ್ ಕರ್ಕೊಂಡು ಅಲ್ಲಿಂದ ಹೊರಡ್ತಿರ್ತಾಳೆ. ಅಕ್ಕ ಏನಕ್ಕ ಇದು, ಕೆಲ್ಸ ಇಲ್ಲ ಇವತ್ತು ಫ್ರೀ ಆಗಿದ್ದೀನಿ ಅಂತ ಹೇಳಿದ್ರಿ ತಾನೆ, ಇವಾಗ ಯಾಕಕ್ಕ ಆಚೆ ಹೋಗ್ತಿದ್ಯಾ ಅಂತ ವಿಶಾಲಾಕ್ಷಿ ಚೇಲ ಕೇಳ್ತಿರುವಾಗ, ಆ ಕಸ್ತೂರಿ ಮನೇಲಿ ಏನೋ ಪೂಜೆ ಇದೆಯಂತೆ ಕಣೋ, ಅವ್ರ ಜೊತೆ ಎಲ್ಲ ಸ್ವಲ್ಪ ಓಡಾಡ್ತಿದ್ರೆ ಆ ಶಾಂತಿ ನಮ್ ಹಿಡಿತದಲ್ಲೇ ಇರ್ತಾಳೆ, ಆ ಶಾಂತಿ ಇಟ್ಕೊಂಡೆ ಈ ಮೀನನ್ನ ಈ ಬಿಸ್ನೆಸ್ ಇಂದ ಓಡಿಸ್ಬೇಕು ಕಣೋ ಅಂತ ವಿಶಾಲಾಕ್ಷಿ ಹೇಳ್ತಿರ್ತಾಳೆ. ಅಕ್ಕ ಇವಾಗ ನೀನ್ ಮಾಡಿರೋ ಕೆಲ್ಸಕ್ಕೇನೆ ಅವಳಿಗೆ ಆಗ್ಲೇ ಓಡೋಗ್ಬಿಡ್ಬೇಕು ಅಂತ ಅನ್ಸಿರುತ್ತೆ, ಯಾಕಂದ್ರೆ ಅವಳ ದುಡ್ಡನ್ ಬೇರೆ ನಾವ್ ಎತ್ಕೊಂಡ್ ಬಂದ್ಬಿಟ್ಟಿದೀವಲ್ಲ ಅಂತ ಅವಳ ಚೇಲ ಹೇಳ್ತಿರುವಾಗ, ಹೇ ಜೋರಾಗಿ ಮಾತಾಡ್ಬೇಡ ಕಣೋ, ಯಾರಾದ್ರೂ ಕೇಳಿಸ್ಕೊಂಡ್ ಬಿಡ್ತಾರೆ ಅಂತ ವಿಶಾಲಾಕ್ಷಿ ಹೇಳ್ತಾಳೆ. ಅಕ್ಕ ಇಲ್ಲಿ ಯಾರಕ್ಕ ಬರ್ತಾರೆ ಕೇಳಿಸ್ಕೊಳ್ಳೋದಕ್ಕೆ ಅಂತ ಅವಳ ಚೇಲ ಹೇಳ್ತಿರುವಾಗ, ಏ ಹಂಗಲ್ಲ ಏನು ಹೇಳ್ಬಾರ್ದು ಕಣೋ, ಆ ದುಡ್ಡು ಈ ಮನೇಲೇ ಇದೆ, ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು, ನೀನ್ ಯಾರತ್ರನು ಬಾಯ್ ಬಿಟ್ಬಿಡ್ಬೇಡ, ಸರಿ ಬಾ ಅಂತ ಹೇಳಿ ವಿಶಾಲಾಕ್ಷಿ ಚೇಲನ್ ಜೊತೆಗೆ ಮನೆಯಿಂದ ಆಚೆ ಬರ್ತಾಳೆ. ಇದನ್ನ ರವಿ, ಶ್ರುತಿ, ಸೂರ್ಯ ಮತ್ತೆ ಚೇತನ್ ನಾಲ್ಕು ಜನ ನೋಡಿ ಹೋಗಿ ಬಚ್ಚಿಟ್ಕೊಂಡು ಅವಳು ಹೋಗೋದನ್ನೇ ಕಾಯ್ತಿರ್ತಾರೆ. ಲೋ ಸೂರ್ಯ, ಏನೋ ಇದು, ಆ ಹೆಂಗ್ಸರ್ ನೋಡೋದಕ್ಕೆ ಭಯ ಆಗ್ತಿದ್ಯಲ್ಲೋ, ನನ್ಗೆ ಯಾಕೋ ಭಯ ಜಾಸ್ತಿ ಆಗ್ತಿದೆ ಕಣೋ ಅಂತ ರವಿ ಹೇಳ್ತಿರುವಾಗ ಅದನ್ನ ನೋಡಿ ಸೂರ್ಯ ಜೋರಾಗಿ ನಗ್ತಿರ್ತಾನೆ. ಹೇ ರವಿ, ನಾವ್ ಯಾಕೆ ಭಯ ಪಡ್ಬೇಕು, ನಾವು I T ಆಫೀಸರ್ಗಳು ಅಂತ ಶ್ರುತಿ ಹೇಳ್ತಿರುವಾಗ ಆಲ್ರೆಡಿ ಕ್ಯಾರೆಕ್ಟರ್ ಒಳಗಡೆನೆ ಹೋಗ್ಬಿಟ್ಟಿನೇ ನೀನು ಅಂತ ರವಿ ಕೇಳ್ತಿರ್ತಾನೆ. ಹೌದು ರವಿ, ಯಾವಾಗ್ಲೇ ತಾನೇ ಆಕ್ಟಿಂಗ್ ಚೆನ್ನಾಗ್ ಬರೋದು ಅಂತ ಶ್ರುತಿ ಹೇಳ್ತಿರುವಾಗ ಇಲ್ಲೆಲ್ಲ ಸರಿಯಾಗಿ ಮಾತಾಡಿ ಒಳಗಡೆ ಹೋಗಿ ಹಾಳ್ ಮಾಡ್ಬಿಡ್ಬೇಡ ಅಂತ ರವಿ ಹೇಳ್ತಿರ್ತಾನೆ. ಹಲೋ, ನಾನ್ ಡಬ್ಬಿಂಗ್ ಆರ್ಟಿಸ್ಟು, ನನ್ಗೆ ಯಾವಾಗ ಏನ್ ಮಾತಾಡ್ಬೇಕು ಅಂತ ಚೆನ್ನಾಗ್ ಗೊತ್ತಿದೆ ಅಂತ ಶ್ರುತಿ ಹೇಳ್ತಾಳೆ. ಹಾಗೆ ವಿಶಾಲಾಕ್ಷಿ ಅಲ್ಲಿಂದ ಹೊರಟಾಗ ಅದನ್ನ ನೋಡಿ ಹಿಂದೆನೆ ನಾಲ್ಕು ಜನ ಕೂಡ ವಿಶಾಲಾಕ್ಷಿ ಮನೆಗೆ ಎಂಟ್ರಿ ಕೊಡ್ತಾರೆ. ಹಾಗೆ ಕಸ್ತೂರಿ ಅವ್ರು ಕೂಡ ಸೂರ್ಯ ಫೋನ್ ಮಾಡಿ, ಆಂಟಿ ವಿಶಾಲಾಕ್ಷಿ ಅವರು ಮನೆಯಿಂದ ಆಚೆ ಹೊರಟಿದ್ದಾರೆ, ಮೂರ್ ಅವರ್ ಯಾವುದೇ ಕಾರಣಕ್ಕೂ ವಿಶಾಲಾಕ್ಷಿ ಮನೆಗೆ ವಾಪಸ್ ಬರ್ದೇ ಇರೋ ರೀತಿ ನೀವೇ ನೋಡ್ಕೋಬೇಕು ಅಂತ ಹೇಳ್ತಾನೆ. ನಂತರ ನಾಲ್ಕು ಜನನು ವಿಶಾಲಾಕ್ಷಿ ಮನೆ ಒಳಗಡೆ ಹೋದಾಗ ಆ ಮನೇಲಿ ಕೆಲಸ ಮಾಡೋರೆಲ್ಲ ಇವ್ರನ್ನ ನೋಡಿ ಅಕ್ಕ ಯಾರೋ ಅಡ್ವಾನ್ಸ್ ಕೊಡೋದಕ್ಕೆ ಬರ್ತಾರೆ ಅಂತ ಹೇಳಿದ್ರಲ್ಲ, ಅವರೇ ಇರ್ಬೇಕು ಇವ್ರು ಅಂತ ಅನ್ಕೋತಿರ್ತಾರೆ. ನಂತರ ಯಾರ್ ನೀವು ಅಡ್ವಾನ್ಸ್ ಕೊಡೋದಕ್ ಬಂದಿದ್ದೀರಾ ಅಂತ ಅಲ್ಲಿರೋ ಒಬ್ಬ ವ್ಯಕ್ತಿ ಕೇಳ್ತಿರುವಾಗ ಇಲ್ಲ ತಗೊಳೋದಕ್ ಬಂದಿದ್ದೀವಿ ಅಂತ ಸೂರ್ಯ ಹೇಳ್ತಾನೆ. ಏನು ತಗೊಳೋದಕ್ ಬಂದಿದ್ದೀರಾ ಅಂತ ಅವರೆಲ್ಲರೂ ಆಶ್ಚರ್ಯ ಪಡ್ತಿರುವಾಗ ಶ್ರುತಿ ಹಿಂದಿಲ್ ಮಾತಾಡೋದಕ್ಕೆ ಅಂತ ಶುರು ಮಾಡ್ಬಿಡ್ತಾಳೆ. ಶ್ರುತಿ ಹಿಂದಿಲ್ ಮಾತಾಡೋದನ್ನ ನೋಡಿ ರವಿ, ಸೂರ್ಯ ಮತ್ತೆ ಚೇತನ್ ಮೂರ್ ಜನನು ಶಾಕಿಂದ ನೋಡ್ತಿರ್ತಾರೆ. ಆದ್ರೆ ಅಲ್ಲಿ ಮನೇಲಿ ಕೆಲಸ ಮಾಡೋ ಯಾರಿಗೂ ಕೂಡ ಶ್ರುತಿ ಮಾತಾಡ್ತಿರೋ ಭಾಷೆ ಅರ್ಥ ಆಗದೆ ಇವ್ರು ಯಾವ ಭಾಷೆಲ್ ಮಾತಾಡ್ತಿದ್ದಾರೆ ಅಂತ ಅವ್ರು ಸೂರ್ಯನ ಹತ್ರ ಕೇಳ್ತಾರೆ. ಆಗ ಸೂರ್ಯ ಅವ್ರು ಹಿಂದಿಲ್ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ ಏನು ಏನಂತೆ ಅವ್ರಿಗೆ ಅಂತ ಶ್ರುತಿ ಹಿಂದಿಲೇ ಕೇಳ್ತಾಳೆ. ಅವ್ರಿಗೆ ಹಿಂದಿ ಅರ್ಥ ಆಗೋದಿಲ್ವಂತೆ ಮೇಡಮ್ ಅಂತ ರವಿ ಹೇಳಿದಾಗ ಸರಿ ನೀನೇ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡು ಅಂತ ಶ್ರುತಿ ರವಿಗೆ ಹೇಳ್ತಾಳೆ. ಆಗ ರವಿ ನೋಡಿ ನಾವ್ I T department ಇಂದ ಬಂದಿದ್ದೀವಿ ಅಂತ ಮನೆಯವರೆಲ್ರಿಗೂ ಹೇಳ್ತಾನೆ. ನಂತರ ಮನೆಯಲ್ಲೆಲ್ಲ ಸರ್ಚ್ ಮಾಡ್ಬೇಕು ಅಂತ ಸೂರ್ಯ ಹೇಳ್ತಿದ್ದಂಗೆನೆ ಎಲ್ರು ಶಾಕ್ ಆಗ್ತಾರೆ. ಹೌದು, ಈ ವಿಶಾಲಾಕ್ಷಿ ಅವರು ಗೌರ್ಮೆಂಟ್ ಗೆ ಲೆಕ್ಕ ಕೊಡದೆ ದುಡ್ಡನ್ನ ಮನೇಲೇ ಇಟ್ಕೊಂಡಿದ್ದಾರೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ, ಅದಕ್ಕೆ ನಾವ್ ಮನೆಯನ್ನೆಲ್ಲ ಸರ್ಚ್ ಮಾಡ್ಬೇಕು ಅಂತ ಸೂರ್ಯ ಹೇಳಿದಾಗ ಅಯ್ಯೋ ಅಮ್ಮ ಅವ್ರ ಈ ರೀತಿ ಎಲ್ಲ ಮಾಡೋರಲ್ಲ ಅಂತ ಮನೇಲಿ ಕೆಲಸ ಮಾಡೋರೆಲ್ರು ಕೂಡ ಹೇಳ್ತಿರ್ತಾರೆ. ಅವ್ರು ಮಾಡ್ತಾರೋ ಇಲ್ವೋ ಅಂತ ನಾವ್ ಚೆಕ್ ಮಾಡಿ ನೋಡ್ಕೋತೀವಿ, ನೀವೆಲ್ರೂ ಹೋಗಿ ಸೈಡಲ್ಲಿ ಸುಮ್ನೆ ನಿಂತ್ಕೊಳ್ಳಿ ಅಂತ ಸೂರ್ಯ ಹೇಳಿದಾಗ ಅದೆಲ್ಲ ಆಗೋದಿಲ್ಲ, ಅಮ್ಮ ಬಂದ್ರೆ ಬೈತಾರೆ ಅಂತ ಅಲ್ಲಿ ಕೆಲಸ ಮಾಡೋರೆಲ್ಲ ಹೇಳ್ತಿರ್ತಾರೆ. ಏನಮ್ಮ ನೀನು, ಅವರೆಲ್ಲ ದೊಡ್ಡ ಆಫೀಸರ್ಗಳು ಕಣಮ್ಮ, ಗೌರ್ಮೆಂಟ್ ಕಡೆಯಿಂದ ಬಂದಿರೋದು, ಅವ್ರು ಹೇಳಿದ್ರೆ ನೀವು ಮಾಡ್ಲೇಬೇಕು ಅಂತ ಚೇತನ್ ಹೇಳ್ತಾನೆ. ಏನ್ ನೀವು ಈ ರೀತಿ ಎಲ್ಲ ಹೇಳ್ತಿದ್ದೀರಲ್ಲ, ಅಮ್ಮ ಬೇರೆ ಮನೇಲಿಲ್ಲ, ಅವ್ರ ಇವಾಗ ತಾನೇ ಆಚೆ ಹೋಗಿದ್ದಾರೆ, ಅವ್ರು ಬಂದ್ರೆ ಬೈತಾರೆ ಅಂತ ಅಲ್ಲಿ ಕೆಲಸ ಮಾಡೋರೆಲ್ಲ ಹೇಳ್ತಿರ್ತಾರೆ. ಆಗ ಸೂರ್ಯ ಎಲ್ರತ್ರ ಹೋಗಿ ಫೋನ್ ನ ಇಸ್ಕೋತಿರೋವಾಗ ವಿಶಾಲಾಕ್ಷಿ ಚೇಲ ಒಬ್ಬ ಒಂದ್ ಫೋನ್ ಮಾತ್ರ ಕೊಟ್ಟು ಇನ್ನೊಂದ್ ಫೋನ್ ಅಲ್ಲಿ ಫೋನ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಆಗ ಅದನ್ನ ಶ್ರುತಿ ನೋಡ್ಬಿಟ್ಟು ಕೋಪದಿಂದ ಹೋಗಿ ಅವ್ನ್ ಕೆನ್ನೆಗೆ ಒಂದ್ ಏಟನ್ನು ಹೊಡಿತಾಳೆ. ಅದನ್ನ ನೋಡಿ ರವಿ, ಸೂರ್ಯ, ಚೇತನ್ ಮೂರ್ ಜನನು ಶಾಕ್ ಆಗ್ಬಿಡ್ತಾರೆ. ಆಗ ಅಯ್ಯಯ್ಯೋ ಇವ್ರು ದೊಡ್ಡ ಆಫೀಸರ್ ಅನ್ಸುತ್ತೆ, ತುಂಬಾ ಸ್ಟ್ರಿಕ್ಟ್ ಆಗಿದ್ದಾರೆ, ಹುಷಾರಾಗಿರ್ಬೇಕು ಇವ್ರ ಹತ್ರ ಅಂತ ಕೆಲಸ ಮಾಡೋರೆಲ್ರು ಮಾತಾಡ್ಕೋತಿರ್ತಾರೆ. ಆಗ ಅಯ್ಯೋ ನೀನ್ ಯಾಕಯ್ಯ ಫೋನ್ ಮಾಡ್ದೆ, ಮೇಡಮ್ ತುಂಬಾ ಸ್ಟ್ರಿಕ್ಟ್ ಆಫೀಸರ್ ಕಣಯ್ಯ ಅಂತ ಸೂರ್ಯ ಹೇಳ್ತಿರುವಾಗ ಹೌದ್ ಹೌದು ತುಂಬಾನೇ ಸ್ಟ್ರಿಕ್ಟು, ನಾನು ಇವಾಗ್ಲೇ ನೋಡ್ತಾ ಇರೋದು ಅಂತ ರವಿ ಹೇಳ್ತಿರ್ತಾನೆ. ಹಾಗೆ ಶ್ರುತಿ ಎಲ್ರಿಗೂ ಸರ್ಚ್ ಮಾಡೋದಕ್ಕೆ ಅಂತ ಆರ್ಡರ್ ಕೊಟ್ಟಾಗ ಎಲ್ರು ಹೋಗಿ ಹುಡ್ಕೋದಕ್ಕೆ ಅಂತ ಶುರು ಮಾಡ್ತಾರೆ. ನಂತರ ಎಲ್ಲಾ ಕಡೆ ಹುಡುಕಿ ಏನು ಸಿಗ್ಲಿಲ್ವಲ್ಲ ಅಂತ ಎಲ್ರು ಟೆನ್ಷನ್ ಅಲ್ಲೇ ಇರ್ಬೇಕಾದ್ರೆ ವಿಶಾಲಾಕ್ಷಿ ಮನೇಲಿ ಕೆಲಸ ಮಾಡೋ ಒಬ್ಬ ಹುಡುಗ ಬಂದು, ಸರ್ ಅಲ್ಲೆಲ್ಲ ಯಾಕ್ ಸರ್ ಹುಡುಕ್ತಾ ಇದ್ದೀರಾ, ದುಡ್ಡು ಎಲ್ಲಿಡ್ತಾರೆ ಅಂತ ಗೊತ್ತಿಲ್ವಾ ಸರ್ ನಿಮ್ಗೆ, ಬೀರುಲೇ ಇಟ್ಟಿರ್ತಾರೆ, ಬೀರು ಇರೋದು ಇದೇ ರೂಮಲ್ಲೇ, ಹೋಗಿ ಅಲ್ಲಿ ನೋಡಿ ಸರ್ ಅಂತ ಬಾಯ್ ಬಿಟ್ಬಿಡ್ತಾನೆ.
ಆಗ ವೆರಿ ಗುಡ್ ವೆರಿ ಗುಡ್, ನೀನು ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ತೀಯ ಅಂತ ಸೂರ್ಯ ಹೊಗಳ್ತಿರ್ತಾನೆ. ಈ ಕಡೆ ಕಾರಲ್ಲಿ ಹೋಗ್ತಿರೋ ವಿಶಾಲಾಕ್ಷಿಗೆ ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಶುರುವಾಗುತ್ತೆ. ಯಾಕೋ ಹೊಟ್ಟೆ ನೋಯ್ತಾ ಇದ್ದೆ ಕಣೋ, ಗಾಡಿನ ತಿರ್ಗ್ಸೋ ಮನೆಗೆ ಅಂತ ಡ್ರೈವರ್ಗೆ ವಿಶಾಲಾಕ್ಷಿ ಹೇಳ್ತಿರ್ತಾಳೆ. ಅಕ್ಕ ಆಲ್ರೆಡಿ ಅರ್ಧ ದಾರಿಗೆ ಬಂದ್ಬಿಟ್ಟಿದೀವಿ, ಇನ್ನೇನಕ್ಕ ಮನೆಗೆ ಹೋಗೋದು ಅಂತ ಅವಳು ಚೇಲ ಹೇಳ್ತಿರುವಾಗ, ಏಯ್ ಸುಮ್ನೆ ಇರು, ಹಾಗಂತ ಇದೇ ತರ ಹೊಟ್ಟೆ ನೋವು ಇಟ್ಕೊಂಡು ಹೆಂಗ ಹೋಗಕ್ಕಾಗತ್ತೆ, ಯಾಕೋ ಹೊಟ್ಟೆ ಸರಿ ಇಲ್ಲ ಕಣೋ ನಡಿಯೋ ಅಂತ ವಿಶಾಲಾಕ್ಷಿ ಹೇಳ್ತಿರುವಾಗ ಡ್ರೈವರ್ ಗಾಡಿನ ತಿರ್ಗಿಸ್ತಾನೆ. ಈ ಕಡೆ ಸೂರ್ಯ ಕಬೋರ್ಡ್ ಎಲ್ಲ ಹೋಗಿ ಚೆಕ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ತುಂಬಾ ದುಡ್ಡು ಮತ್ತೆ ಒಡವೆಗಳೆಲ್ಲ ಇರುತ್ತೆ. ಹಾಗೆ ಸೂರ್ಯ ಅದ್ ಯಾವ್ದನ್ನು ನೋಡ್ದೆ ಮೀನಾ ಹೇಳಿರೋ ಕವರ್ನ ಮಾತ್ರ ಹುಡುಕ್ತಿರ್ತಾನೆ. ಆಗ ಬಟ್ಟೆ ಕೆಳಗಡೆ ಮೀನಿನ ದುಡ್ಡಿರೋ ಕವರ್ ಸೂರ್ಯನ್ ಕೈಗೆ ಸಿಗುತ್ತೆ. ಅದನ್ನ ನೋಡಿ ಸೂರ್ಯನ್ಗೆ ಇದು ಮೀನಂದೇ ದುಡ್ಡು ಅಂತ ಗೊತ್ತಾಗ್ಬಿಡುತ್ತೆ. ಹಾಗೆ ಒಳಗಡೆ ಎಷ್ಟಿದೆ ದುಡ್ಡು ಅಂತ ಸೂರ್ಯ ಚೆಕ್ ಮಾಡಿದಾಗ ಮೀನಾ ಹೇಳಿದ ತರನೇ ಎರಡೂವರೆ ಲಕ್ಷ ರೂಪಾಯಿ ಅದ್ರಲ್ಲಿ ಇರುತ್ತೆ. ಆಗ ಸೂರ್ಯ ಅವರೆಲ್ಲರನ್ನು ಕರೆದು ದುಡ್ಡು ಸಿಕ್ತು ಕಣ್ರು ಅಂತ ಹೇಳಿದಾಗ, ಲೋ ಸೂರ್ಯ ಮೊದ್ಲು ದುಡ್ಡು ಎಷ್ಟಿದೆ ಅಂತ ನೋಡು ಅಂತ ಚೇತನ್ ಹೇಳ್ತಾನೆ. ಆಗ ರವಿ, ಅಯ್ಯೋ ನೀವು ಬೇರೆ ಸುಮ್ನೆ ಇರಿ ಅಣ್ಣ, ದುಡ್ಡು ಸಿಕ್ತು ತಾನೆ, ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ, ಅವ್ರೇನಾದ್ರೂ ಬಂದ್ಬಿಟ್ರೆ ಕಷ್ಟ ಅಂತ ಹೇಳಿ ರವಿ ಹೇಳ್ದಾಗ ಸರಿ ಆಯ್ತು ಅಂತ ಎಲ್ರು ಅಲ್ಲಿಂದ ಹೊರಡೋದಕ್ಕೆ ಅಂತ ಶುರು ಮಾಡ್ತಾರೆ. ಆಗ ಅದೇ ಟೈಮ್ಗೆ ವಿಶಾಲಾಕ್ಷಿ ಕೂಡ ಮನೆ ಹತ್ರ ಬಂದ್ಬಿಟ್ಟಿರ್ತಾಳೆ.
ನಂತರ ಸೂರ್ಯ, ರವಿ, ಶ್ರುತಿ ಮತ್ತೆ ಚೇತನ್ ನಾಲ್ಕು ಜನನು ಆಚೆ ಕಡೆ ಬಂದು, ದಯವಿಟ್ಟು ಕ್ಷಮಿಸಿ, ನಮ್ಗೇನೋ ತಪ್ಪಾಗಿ ಮಾಹಿತಿ ಸಿಕ್ತು, ನಾವೆಲ್ಲಾ ಕಡೆ ಹುಡುಕಿದ್ವಿ, ನಮ್ಗೇನು ದುಡ್ಡು ಸಿಗ್ಲಿಲ್ಲ ಅಂತ ಸೂರ್ಯ ಹೇಳ್ತಿರುವಾಗ, ಸರ್ ನಾವ್ ಆಗ್ಲೇ ಹೇಳಿದ್ವಲ್ಲ ಸರ್, ನೀವ್ ಕೇಳಲಿಲ್ಲ, ಚೆಕ್ ಮಾಡ್ತೀನಿ ಮಾಡ್ತೀನಿ ಅಂತ ಎಲ್ಲಾ ಕಡೆ ಹೋಗಿ ಚೆಕ್ ಮಾಡಿದ್ರಿ, ಇವಾಗ್ಲಾದ್ರೂ ಗೊತ್ತಾಯ್ತಲ್ವಾ ಸರ್, ನಮ್ ನಮ್ಮ ಅಕ್ಕ ಆ ತರದವ್ರಲ್ಲ ಅಂತ ವಿಶಾಲಾಕ್ಷಿ ಚೇಲಗಳು ಹೇಳ್ತಿರ್ತಾರೆ. ಹೌದ್ ಹೌದು, ಇವಾಗ ನಾವ್ ಅದನ್ನೇ ಎತ್ತಾಕೊಂಡ್ ಹೋಗ್ತಿದೀವಲ್ಲ ಅಂತ ಚೇತನ್ ಹೇಳ್ತಿರುವಾಗ, ಏನದು ಏನ್ ಹೇಳ್ತಿದೀರಾ ನೀವು ಅಂತ ವಿಶಾಲಾಕ್ಷಿ ಚೇಲಗಳು ಕೇಳ್ತಾರೆ. ಅದೇನಿಲ್ಲ, ಎತ್ಕೊಂಡ್ ಹೋಗೋದಕ್ಕೆ ಏನು ಇಲ್ವಲ್ಲ, ಅದಕ್ಕೆ ಹಂಗೆ ಹೋಗ್ತಾ ಇದೀವಿ ಅಂತ ಹೇಳೋದಕ್ ಬಂದೆ ಅಲ್ವೇನೋ ಅಂತ ಸೂರ್ಯ ಹೇಳಿದಾಗ, ಹೌದ್ ಹೌದು ಅಂತ ಚೇತನ್ ತಲೆ ಅಲ್ಲಾಡಿಸ್ತಾನೆ. ಹಾಗೆ ನಿಮ್ ಮೇಡಮ್ ನ ಆಫೀಸ್ ಬರೋದಕ್ ಹೇಳಿ ಒಂದ್ ಚಿಕ್ಕದಾಗ್ ಸೈನ್ ಮಾಡ್ಬೇಕಾಗತ್ತೆ ಅಂತ ಹೇಳಿ ಸೂರ್ಯ ಅವರೆಲ್ಲರನ್ನು ಕರ್ಕೊಂಡು ಹೊರಡೋಣ ಬನ್ನಿ ಅಂತ ಹೇಳಿ ಹೊರಡ್ತಿರುವಾಗ ರವಿ, ಶ್ರುತಿ, ಚೇತನ್ ಮಾತ್ರ ಮುಂದೆ ಹೋಗ್ತಾರೆ. ಕೂದ್ಲು ಬಾಗಿಲು ಸಿಕ್ಕಾಕೊಂಡ್ಬಿಡುತ್ತೆ. ಗಾಬ್ರಿಲಿ ಇವ್ರು ಮೂರ್ ಜನನು ಆಚೆ ಕಡೆ ಓಡ್ ಹೋಗಿ ಗಾಡಿ ಹತ್ತಿರುವಾಗ ಇನ್ನು ಶ್ರುತಿ ಬಂದಿರೋದೇ ಇಲ್ಲ. ಆಗ ಹೇ ಮೈಕಲ್ಲೋ ಅಂತ ಸೂರ್ಯ ಕೇಳ್ತಾನೆ. ಅಯ್ಯೋ ಹಿಂದೆನೆ ಬಂದ್ಲು ಕಣೋ, ಎಲ್ ಹೋದ್ಲು ಅಂತ ಗೊತ್ತಾಗ್ತಿಲ್ಲ, ಇರೋ ಸೂರ್ಯ ನೋಡ್ತೀನಿ ಅಂತ ಹೇಳಿ ರವಿ ಹುಡ್ಕೋದಕ್ಕೆ ಅಂತ ಶುರು ಮಾಡ್ತಾನೆ. ಇನ್ನೇನ್ ಮತ್ತೆ ಒಳಗಡೆ ಹೋಗಿ ನೋಡೋಣ ಅಂತ ಅನ್ನೋಷ್ಟೊತ್ತಿಗೆ ಎದುರುಗಡೆಯಿಂದ ವಿಶಾಲಾಕ್ಷಿ ಕಾರ್ ಬರೋದನ್ನ ಸೂರ್ಯ, ರವಿ ಮತ್ತೆ ಚೇತನ್ ನೋಡ್ಬಿಡ್ತಾರೆ. ಏನೋ ಇಷ್ಟೊಂದ್ ಬೇಗ ಬಂದ್ಬಿಟ್ಲಲ್ಲೋ ರವಿಗಾನ್ ಅಂತ ಸೂರ್ಯ ಹೇಳ್ತಾ, ಲೋ ರವಿಗಾನ್ ಬಾರೋ ನೀನು ಫಸ್ಟ್ ಗಾಡಿ ಒಳಗಡೆ ಕುತ್ಕೋಬಾರೋ ಅಂತ ಸೂರ್ಯ ಹೇಳ್ಕೊಂಡೋಗಿ ರವಿನ ಗಾಡಿಲಿ ಕೂರಿಸ್ತಾನೆ. ಲೋ ಸೂರ್ಯ, ಶ್ರುತಿ ಒಳಗಡೆನೆ ಇದ್ದಾಳ್ ಕಣೋ ಅಂತ ರವಿ ಹೇಳ್ತಿರ್ತಾನೆ. ಲೋ ಅದನ್ನ ನಾನ್ ನೋಡ್ಕೋತೀನಿ, ನೀನ್ ನೀನ್ ಸುಮ್ನೆ ಕೂತ್ಕೊಳಪ್ಪ ಅಂತ ರವಿ ಸೂರ್ಯ ಸಮಾಧಾನ ಮಾಡ್ತಿರ್ತಾನೆ. ಏನಾಗುತ್ತೋ ಏನೋ ಅಂತ ಕಾರ್ ಒಳಗಡೆ ಕುತ್ಕೊಂಡು ಸೂರ್ಯ, ರವಿ ಮತ್ತೆ ಚೇತನ್ ಮೂರ್ ಜನ ನೋಡ್ತಿರೋವಾಗ ವಿಶಾಲಾಕ್ಷಿ ಕಾರಿಂದ ಇಳಿದು ಮನೆಗ್ ಹೋಗ್ತಿರ್ತಾಳೆ. ಆಗ ಹೋಯ್ತು ಕಣೋ ಹೋಯ್ತು, ಸರಿಯಾಗಿ ಸಿಕ್ಕಾಕೊಂಡಾಗೋಯ್ತು ನಾವು ಅಂತ ರವಿ ಒದ್ದಾಡ್ತಿರುವಾಗ, ಅಯ್ಯೋ ಏನು ಆಗೋದಿಲ್ಲ ಸುಮ್ನೆ ಇರೋ ರವಿಗಾನ್ ಅಂತ ಸೂರ್ಯ ಸಮಾಧಾನ ಮಾಡ್ತಿರ್ತಾನೆ. ಆಗ ಇನ್ನೇನು ಶ್ರುತಿ ಜುಟ್ ಬೀಳ್ಸ್ಕೊಂಡು ಆಚೆ ಓಡ್ ಬರ್ತಿರುವಾಗ ವಿಶಾಲಾಕ್ಷಿ ಅದೇ ಸಮಯಕ್ಕೆ ಶ್ರುತಿ ಎದುರುಗಡೆ ಬಂದ್ ನಿಂತ್ಕೋತಾಳೆ. ಅಯ್ಯೋ ಸಿಕ್ಕಾಕೊಂಡ್ಬಿಟ್ಲು ಕಣೋ, ಏನೋ ಮಾಡೋದಿವಾಗ ಅಂತ ರವಿ ಸೂರ್ಯನ ಹತ್ರ ಹೇಳ್ತಿರ್ತಾನೆ. ಆಗ ಯಾರಮ್ಮ ನೀನು ಅಂತ ವಿಶಾಲಾಕ್ಷಿ ಶ್ರುತಿ ಕೇಳಿದಾಗ, ಅದು ಅದು ನೀವ್ ಯಾರು ಅಂತ ಶ್ರುತಿ ಕೇಳ್ತಾಳೆ. ಏನಮ್ಮ ನೀನು ನನ್ ಮನೆಯಿಂದ ಆಚೆಗ್ ಬಂದು ನನ್ನೇ ಯಾರು ಅಂತ ಕೇಳ್ತಾ ಇದೆಯಲ್ಲ, ಡೊನೇಷನ್ ಏನಾದ್ರು ಕೇಳೋದಕ್ ಬಂದ್ಯಾ ಅಂತ ವಿಶಾಲಾಕ್ಷಿ ಹೇಳ್ತಿರುವಾಗ, ಅದ್ ಹಾಗಲ್ಲ, ಅದು ಅದು ಅಂತ ಶ್ರುತಿ ಹೇಳೋದಕ್ಕೆ ಒದ್ದಾಡ್ತಿರ್ತಾಳೆ. ಲೋ ಸೂರ್ಯ, ನಾನ್ ಹೇಳ್ದೆ ತಾನೆ ಇದೆಲ್ಲ ಬೇಡ ಅಂತ, ನೋಡು ಅವಳು ಸರಿಯಾಗಿ ಸಿಕ್ಕಾಕೊಂಡ್ಲಿ ಇವಾಗ ಅಂತ ರವಿ ಟೆನ್ಷನ್ ಪಡ್ತಿರ್ತಾನೆ. ಲೋ ರವಿಗಾನ್ ಸುಮ್ನೆ ಇರೋ, ಮೈಕು ಅಂದ್ರೆ ಏನಂತ ಅನ್ಕೊಂಡಿದ್ಯಾ, ಅದನ್ನೆಲ್ಲ ಅವಳು ಹೇಗ್ ಮೇಂಟೈನ್ ಮಾಡ್ಬೇಕು ಅಂತ ಅವಳಿಗೆ ಚೆನ್ನಾಗ್ ಗೊತ್ತಿದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಯ್ಯೋ ಏನಮ್ಮ ನೀನು ಯಾವ್ದನ್ ಕೇಳಿದ್ರು ಅದು ಇದು ಅಂತ ಅನ್ಕೊಂಡು ಏನೇನೋ ಹೇಳ್ತಿದ್ಯಾ, ನನ್ಗೆ ಇವಾಗ ಹೊಟ್ಟೆ ತುಂಬಾನೇ ನೋಯ್ತಿದೆ, ನಾನು ವಾಶ್ರೂಮ್ಗೆ ಹೋಗ್ಬೇಕು, ಒಂದ್ ಐದ್ ನಿಮಿಷ ಇಲ್ಲೇ ವೇಟ್ ಮಾಡು, ಏನು ಅಂತ ಆಮೇಲೆ ಬಂದ್ ಕೇಳ್ತೀನಿ ಅಂತ ವಿಶಾಲಾಕ್ಷಿ ಮನೆ ಒಳಗಡೆ ಬೇಗ ಬೇಗ ಓಡೋಗ್ಬಿಡ್ತಾಳೆ. ಆಗ ಇದೇ ಸರಿಯಾದ ಟೈಮ್ ಅಂತ ಶ್ರುತಿ ಕೂಡ ಅಲ್ಲಿಂದ ಓಡ್ ಬಂದು ಕಾರ್ ಒಳಗಡೆ ಕುತ್ಕೋತಾಳೆ. ಆಗ ಸೂರ್ಯ ಅಲ್ಲಿಂದ ಕಾರ್ನ ತಗೊಂಡು ಜೋರಾಗಿ ಅಲ್ಲಿಂದ ಓಡಿಸ್ಕೊಂಡು ಹೋಗ್ತಾನೆ. ಈ ಕಡೆ ವಿಶಾಲಾಕ್ಷಿ ಅರ್ಜೆಂಟು ಅಂತ ಬಾತ್ರೂಮ್ ಓಡೋಗ್ಬೇಕಾದ್ರೆ, ಅಕ್ಕ ನಮ್ಮ ಮನೆಗೆ ಇವ್ರು ಬಂದಿದ್ರು ಅಕ್ಕ ಅಂತ ಹೇಳೋದಕ್ಕೆ ಅಲ್ಲಿ ಕೆಲಸ ಮಾಡೋ ಹುಡ್ಗ ಹೋಗ್ತಾನೆ. ಏ ಹೋಗೋ, ನನ್ನ ಅರ್ಜೆಂಟ್ ನನ್ಗೆ, ಇವನ್ ಬೇರೆ ಏನು ಹೇಳೋದಕ್ ಬರ್ತಾವ್ನೆ, ಬರ್ತೀನಿ ಇರೋ ಒಂದ್ ನಿಮಿಷ ಅಂತ ಹೇಳಿ ವಿಶಾಲಾಕ್ಷಿ ವಾಶ್ರೂಮ್ಗೆ ಹೋಗ್ತಾಳೆ. ಈ ಕಡೆ ಶ್ರುತಿ ಕಾರ್ ಒಳಗಡೆ ಹೋಗ್ತಿದ್ದಂಗೆನೆ ಸೂರ್ಯ ತಾವ್ ಹಾಕಿರೋ I D card ನ ತೆಗೆದು ಚೇತನ್ ಕೈ ಕೊಡ್ತಾನೆ. ಏ ಶ್ರುತಿ ಬೇಗ ಬರ್ತೆ, ಒಳಗಡೆ ಏನೇ ಮಾಡ್ತಿದ್ದೆ ಅಂತ ರವಿ ಕೇಳಿದಾಗ ಶ್ರುತಿ ಕೋಪದಿಂದ ರವಿ ಹೊಡೆಯೋದಕ್ ಹೋಗ್ತಾಳೆ. ನೀನೊಬ್ಬ ಗಂಡನ ನಿನ್ನ ಅಲ್ಲೇ ಬಿಟ್ಟು ಹಿಂಗ ಓಡ್ ಬರೋದು ಅಂತ ಶ್ರುತಿ ಹೇಳ್ತಿರುವಾಗ, ಏ ನೀನ್ ಹಿಂದೆನೆ ಬರ್ತಾ ಇದೀಯಾ ಅಂತ ಅನ್ಕೊಂಡ್ ನಾನ್ ಬಂದೆ ಕಡೆ ಅಂತ ರವಿ ಹೇಳ್ತಾನೆ. ಅಲ್ಲಿ ನಿನ್ನಿಂದ ತಿರುಗಿ ಕೂಡ ನೋಡೋದಕ್ಕಾಗ್ಲಿಲ್ವೇನೋ, ನಾನ್ ನಿನ್ನ ಕರಿತಾನೆ ಇದ್ದೆ, ನಿನ್ನ ನಂಬಿ ನನ್ಗೆಲ್ಲೂ ಬರೋದಕ್ ಭಯ ಆಗ್ತಿದೆ ಕಣೋ ಅಂತ ಶ್ರುತಿ ಹೇಳ್ತಿರ್ತಾಳೆ. ಹೌದು, ಆ ಹೆಂಗ್ಸತ್ರ ಏನೋ ಮಾತಾಡ್ತಿದ್ರಲ್ಲ, ಆಗ ನಿಮಗ್ ಭಯ ಆಗ್ಲಿಲ್ವಾ ಅಂತ ಚೇತನ್ ಕೇಳಿದಾಗ ಅವ್ರು ಬೇರೆ ಏನು ಕೇಳಲಿಲ್ಲ, ಯಾರು ಏನು ಅಂತ ಕೇಳ್ತಿದ್ರು ಅಷ್ಟೇನೆ ಅಂತ ಶ್ರುತಿ ಹೇಳ್ತಾಳೆ. ಹೌದು ನೀನೇನೋ ಹೇಳ್ತಿದ್ದಲ್ಲ ಅಂತ ಸೂರ್ಯ ಕೇಳಿದಾಗ, ನಾನೇನ್ ಹೇಳ್ದ, ಹೆಂಗ್ಸ್ ಹೊಟ್ಟೆ ಸರಿ ಇಲ್ವಂತೆ, ಅರ್ಜೆಂಟ್ ಅಂತ ಬಾತ್ರೂಮ್ ಓಡೋದ್ಲು, ಇಲ್ಲೇ ವೇಟ್ ಮಾಡು ಅಂತ ಹೇಳಿದ್ಲು, ನಾನ್ ಯಾಕೆ ಅಲ್ಲಿ ನಿಂತ್ಕೊಳ್ಳಿ, ಅದಕ್ಕೆ ನಾನು ಓಡ್ ಬಂದ್ಬಿಟ್ಟೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಒಳ್ಳೇದೇ ಆಯ್ತು, ಆ ಯಮ್ಮನ್ಗೆ ಹೊಟ್ಟೆ ನೋವು ಬಂದಿದ್ದಕ್ಕೆ ಸರಿ ಆಯ್ತು, ಇಲ್ಲ ಅಂದಿದ್ರೆ ನಮ್ಮೆಲ್ರಿಗೂ ಸೇಫ್ ಸರಿಯಾಗಿ ಹಬ್ಬ ಮಾಡ್ತಿದ್ರು ಅಂತ ಚೇತನ್ ಹೇಳ್ತಾನೆ. ಹೌದು ಶ್ರುತಿ, ನನ್ಗೂ ಭಯ ಆಗೋಗಿತ್ತು, ನೀನ್ ಎಲ್ಲಿ ಏನಾದ್ರೂ ಎಡವಟ್ ಮಾಡ್ಬಿಡ್ತೀಯೋ ಅಂತ, ಆಮೇಲೆ ಅಷ್ಟೇ ನಮ್ ಕತೆ ಅಂತ ರವಿ ಭಯ ಪಡ್ತಿರ್ತಾನೆ. ಲೋ ರವಿಗಾನ್, ಮೈಕು ಸಾಮಾನ್ಯವಾದ ಹುಡುಗಿ ಅಲ್ಲ ಕಣೋ, ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇರೋಳು, ಅವಳು ತಪ್ಪಿಸ್ಕೊತಾಳೆ ಅಂತ ನನಗೆ ಚೆನ್ನಾಗ್ ಗೊತ್ತಿತ್ತು, ಆದ್ರೆ ನೀನೇ ತುಂಬಾ ಹೆದರ್ಕೋತಾ ಇದ್ದಿದ್ದು ಅಂತ ಸೂರ್ಯ ಹೇಳ್ತಿರುವಾಗ, thank you so much Surya ಅವ್ರೆ ಅಂತ ಶ್ರುತಿ ಹೇಳಿ, ನೋಡಿದ್ಯಾ ಸೂರ್ಯ ಅವರು ನನ್ನ ಅರ್ಥ ಮಾಡ್ಕೊಂಡಷ್ಟು ನೀನ್ ನನ್ನ ಅರ್ಥ ಮಾಡ್ಕೊಂಡಿಲ್ಲ, ನನ್ನ ಅರ್ಧದಲ್ಲೇ ಬಿಟ್ಟು ಓಡ್ ಬಂದ್ಬಿಟ್ಟೆ, ಅದ್ರಲ್ಲಿ ಇವಾಗ ಬೇರೆ ಮಾತಾಡ್ತಿದ್ಯಾ ಅಂತ ಶ್ರುತಿ ಹೇಳ್ಕೊಂಡು ಕೋಪ ಮಾಡ್ಕೋತಿರುವಾಗ, ಅಯ್ಯೋ ಸಾರಿ ಶ್ರುತಿ, ಸಾರಿ ಸಾರಿ ಅಂತ ರವಿ ಹೇಳ್ತಿರ್ತಾನೆ. ಅದನ್ನ ನೋಡಿ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ನಗ್ತಿರ್ತಾರೆ. ಸರಿ ಸರಿ ಆಯ್ತು, ಇವಾಗ ಹಿಂಗೋ ತಪ್ಪಿಸ್ಕೊಂಡ್ ಬಂದ್ವಲ್ಲ, ಈ ವಿಷಯನ ಮೀನನ್ ಕಾಲ್ ಮಾಡಿ ಹೇಳ್ಬೇಕು ಅಂತ ಸೂರ್ಯ ಮೀನನ್ ಕಾಲ್ ಮಾಡಿ ಎಲ್ಲಾ ವಿಷಯನೂ ಹೇಳ್ತಾನೆ. ಆದ್ರಿಂದ ಮೀನನ್ಗೂ ಸಮಾಧಾನ ಆಗತ್ತೆ. ನಂತರ ಸೂರ್ಯ ಹಾಗೆ ವಿಶಾಲಾಕ್ಷಿಗೆ ಕಾಲ್ ಮಾಡಿ ಯಾವ ರೀತಿ ಮಾತಾಡ್ಬೇಕು ಅಂತ ಮೀನನ್ಗೆ ಹೇಳ್ಕೊಡ್ತಾನೆ. ನಂತರ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಕಾಲ್ ಮಾಡು, ಇವಾಗ್ಲೇ ಮಾಡ್ಬೇಡ ಅಂತ ಸೂರ್ಯ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.